ಮಾನ್ವಿ ಮೂರು ಟ್ರ್ಯಾಕ್ಟರ್ಗೆ ಉದ್ಘಾಟಿಸಿದ ಸಚಿವ ಬೋಸರಾಜ್. ಪುರಸಭೆಯೊಂದಿಗೆ ಕೈ ಜೋಡಿಸಿ ಎಂದ ಸಚಿವ ಬೋಸರಾಜ್. ಮಾನ್ವಿ ಪುರಸಭೆಯ ಅನುದಾನದಲ್ಲಿ ಟ್ರ್ಯಾಕ್ಟರ್ ಖರೀದಿ. ಮಾನ್ವಿ ಪುರಸಭೆ ಕಾರ್ಯಾಲಯದಲ್ಲಿ ಹದಿನೈದನೇ ಹಣಕಾಸು ಯೋಜನೆಯಡಿ ಪಟ್ಟಣದಾದ್ಯಂತ ತ್ಯಾಜ್ಯ ವಿಲೇವಾರಿಗಾಗಿ ಮೂವತ್ತು ಲಕ್ಷ ರೂಪಾಯಿಗಳು ಖರೀದಿಸಿದ ಮೂರು ಟ್ರ್ಯಾಕ್ಟರ್ಗಳನ್ನು ಸಣ್ಣ ನೀರಾವರಿ ಹಾಗೂ ವಿಜ್ಞಾನ ಮತ್ತು ತಂತ್ರಜ್ಞಾನ ಇಲಾಖೆ ಸಚಿವ ಎನ್ಎಸ್ ಬೋಸರಾಜ್ ಚಾಲನೆ ನೀಡಿದರು. ನಂತರ ಮಾತನಾಡಿದ ಸಚಿವರು, ಮಾನ್ವಿ ಪಟ್ಟಣದ ಸಂಪೂರ್ಣ ಸ್ವಚ್ಛತೆಗಾಗಿ ಪುರಸಭೆಯೊಂದಿಗೆ ಸಾರ್ವಜನಿಕರು ಕೈಜೋಡಿಸಬೇಕು. ಸ್ವಚ್ಛ ಮತ್ತು ಸುಂದರ ನಗರಕ್ಕಾಗಿ ಪ್ರಾಮಾಣಿಕವಾಗಿ ಪುರಸಭೆ ಸಿಬ್ಬಂದಿ ಪ್ರಯತ್ನಿಸಬೇಕಾಗಿದೆ ಎಂದರು. ಪಟ್ಟಣದಾದ್ಯಂತ ತ್ಯಾಜ್ಯ ವಿಲೇವಾರಿಗಾಗಿ ಮೂರು ಟ್ರ್ಯಾಕ್ಟರ್ಗಳನ್ನು ಬಿಡುಗಡೆ ಮಾಡಲಾಗಿದ್ದು, ಸಾರ್ವಜನಿಕರು ಎಲ್ಲೆಂದರಲ್ಲಿ ಕಸ ಹಾಕದೆ ತ್ಯಾಜ್ಯ ವಿಲೇವಾರಿ ವಾಹನಗಳು ಉಪಯೋಗಿಸಿದಾಗ ಸ್ವಚ್ಛವಾಗಿರಲು ಸಾಧ್ಯ ಎಂದು ಸಾರ್ವಜನಿಕರಲ್ಲಿ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಪುರಸಭೆ ಅಧ್ಯಕ್ಷ ಲಕ್ಷ್ಮೀ ಡಿ ವೀರೇಶ್, ಉಪಾಧ್ಯಕ್ಷ ಮೀನಾಕ್ಷಿ ಡಿ ರಾಮಕೃಷ್ಣ, ಪುರಸಭೆ ಮುಖ್ಯಾಧಿಕಾರಿ ಪರಶುರಾಮ್ ಬಿ ದೇವರಮನೆ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗಫರ್ ಸಾಬ್, ಪಂಚ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಅಧ್ಯಕ್ಷ ಬಿಕೆ ಅಮರೇಶ್ವರಪ್ಪ, ಪುರಸಭೆ ಸದಸ್ಯರಾದ ಲಕ್ಷ್ಮೀದೇವಿ ನಾಯಕ್, ರೇಷ್ಮಾ ಬೇಗಂ, ಎಚ್ಬಿಎಂ ಪಾಷಾ, ವೆಂಕಟೇಶ್ ನಾಯಕ್, ಶೇಖ್ ಫರೀದ್ ಉಮ್ರಿ, ಕಾಂಗ್ರೆಸ್ ಮುಖಂಡರು ಸೈಯದ್ ಖಾಲಿದ್ ಖಾದ್ರಿ, ಸಬ್ಜಲಿ ಸಾಬ್, ಮಹಾಂತೇಶ್ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. M D Gous, N K S T V four news, Manvi.
ನೀವು ಏರ್ಸ್ಬೋದಲ್ಲ, ಮಾಡಿ ಅಲ್ಲೆಲ್ಲ ಕೊಡ್ತು ಅಂತ ಹೇಳಿದ್ರಲ್ಲ, ಪೈಪ್ಲೈನ್ ಕನೆಕ್ಟ್ ಮಾಡ್ತಾಯಿದೆ ಅಂತ ಹೇಳಿದ್ರು.
ಅದೇ ಒಂದು ಎರಡು ವಾರ ಆಗ್ತದೆ ಕನೆಕ್ಟ್ ಮಾಡಿ.
ಇನ್ನೊಂದು ಎರಡು ವಾರ,
ಇಲ್ಲ ಸರ್, ಎರಡು ವಾರ.
ಎರಡು ವಾರ್ಡಿಗೆ ಆಗಲಿ, ಅಷ್ಟನ್ನು ಆಗ್ತಲ್ಲ. ಟ್ಯಾಂಕು ಯುಟಿಲೈಸೇಷನ್ ನಡೀತಾ ಇರ್ತದೆ, ಎರಡು ವಾರ್ಡಿಗೆ ಆಗಲಿ. ಹಾಂ, ಮತ್ತೆ ಯಾಕೆ ನಿಲ್ಲಿಸಿದೆ?
ಬೇರೆ
ಏ ಮೊದಲು ಮಾಡಪ್ಪ, ಕುಡಿ ನೀರು ಮಾಡಿ, ಬೇರೆ ಕೆಲಸ ನಡೀತದೆ.
ಕೆ ಬಿ ಅವ್ರು ಮಾತಾಡಿದ್ರು, ಒಂದು ತಿಂಗಳಾಯ್ತು ಸರ್.
ವೋಲ್ಟೇಜ್ ಸ್ವಲ್ಪ ಪ್ರಾಬ್ಲಮ್ ಅದ ಸರ್. ವೋಲ್ಟೇಜ್ ಸ್ವಲ್ಪ ಕೆ ವಿದು ಪ್ರಾಬ್ಲಮ್ ಅದ ಸರ್ ಖಾತ್ರಿ.
ಏನು ಮಾಡ್ಬೇಕು?
ವೋಲ್ಟೇಜ್ ಸ್ವಲ್ಪ ಕರೆಕ್ಟ್ ಮೇಂಟೈನ್ ಮಾಡೋರು ಸ್ವಲ್ಪ ಕಡಿಮೆ ಆಗ್ತದೆ ಮತ್ತು ಜಾಸ್ತಿ ಆಗ್ತದೆ ಕಂಟಿನ್ಯೂ.
ಏ ಚೆನ್ನಾದ ನೋಡಿ.
ವಿಶ್ವನಾಥ್ ಹಂಗೆ ಕೆ ಸಿ ಸುಟ್ಟ ಸರ್, ನಮ್ದು ಎಂಟು ಮಾಡಿ ಸರ್, ನಮ್ದು ಮುನ್ಸಿಪಾಲ್ಟಿ ಮಾಡಿ ಸ್ವಚ್ಛ ಮಾಡಿ ಅದೊಂದು Hundred hundred.
ಎಷ್ಟು? ಹಾಂ,
ಸರ್, ರಾಯಚೂರ್ದಿತ್ತು ಸರ್ ಫಸ್ಟು, ರಾಯಚೂರ್ದಿತ್ತು ಕರೆಂಟ್, ಪ್ರಾಬ್ಲಮ್ ಇದ್ದಿಲ್ಲ ಸರ್.
ಹಾಂ,
ಈಗ ಮಲಕ್ಲಿದ್ದು ಹಾಕ್ಯಾರ, ಮಲಕ್ಲಿದ್ದು ಹಾಕ್ಯಾರ ಸರ್, ಅವಾಗಲಿದ್ದ ಪ್ರಾಬ್ಲಮ್ ಸ್ಟಾರ್ಟ್.
ನೀವು ಮಾಡ್ಸರ್ ರಾಯಚೂರಿಂದ ಬರೋದು ದೇಸಾಯರೇ, ರಾಮನಗೌಡ, ಈಗೇನು ಅದು ಕುಡಿಯೋ ನೀರಿನ ಇಂಟ್ರಪ್ಷನ್ ಆಗ್ತಾ ಇದೆ ಅಂತ ಆಯಿತು, ಟ್ರಾನ್ಸ್ಫರ್ ಆಯಿತು.
ಅಲ್ಲ, ಎ ಡಬ್ಲ್ಯೂ
ಈಗ ಮುನ್ಸಿಪಾಲಿಟಿ ಟ್ರಾನ್ಸ್ಫರ್ ತಗೊಂಡು ಹಂಡ್ರೆಡ್ ಹಾಕಿದ್ರಿ. ಈಗ ನಾ ದೇಸಾಯಿ ಕೇಳ್ತೀನಿ, ಹಂಡ್ರೆಡ್ ತಂದು ವಾಪಸ್ ಕೊಡ್ರಿ, ಇದು ಮಾಡಿರಿ. ಈಗೆಲ್ಲ ಈಗ ಮಲಟಿಗೆಲ್ಲ ಚೇಂಜ್ ಮಾಡಿದ ಮೇಲೆ ಇಂಟ್ರಪ್ಷನ್ ಜಾಸ್ತಿ ಆಗ್ತದೆ ಅಂತ ಹೇಳ್ತಾರೆ ಅವರು. ನಿನ್ನೆ ರಾತ್ರಿದಲ್ರಿ, ನಾ ಈಗ ಮಾಡಿದಾಗಲೂ ಒಂದು ತಿಂಗಳಿಂದ ಆಗ್ತಾಯಿದೆ.
ಕಂಟಿನ್ಯೂ ಒಂದು ತಿಂಗಳು ಸಾಗರ ಮಾಡಿ.
ಮೊದಲು ಮಾ ರಾಯಚೂರು ಕನೆಕ್ಷನ್ ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ತಾರೆ ಅವರು. ನೀವು ನೋಡ್ಕೋಬೇಕು, ಅಬ್ಸರ್ವ್ ಮಾಡಿ. ಕುಡಿಯೋ ನೀರು ಇಡೀ ಟೌನೆಲ್ಲ ಕಂಟಿನ್ಯೂಸ್ ಕೊಟ್ರೆ ನೀರು ಬರೋದಿಲ್ಲ. ದೇಸಾಯಿ ಮಾತಾಡೋದಂದರೆ, ದೇಸಾಯರೇ, ಈಗ ಆ ರಾಯ್ ಮಾನ್ವಿ ಮುನ್ಸಿಪಾಲ್ಟಿದು ಡ್ರಿಂಕಿಂಗ್ ವಾಟ್ರದ್ದು ಹಂಡ್ರೆಡ್ ಕೆ ವಿ ಇದ್ರದ್ದು ಟ್ರಾನ್ಸ್ಫಾರ್ಮರ್ ಸುಟ್ಟೋಗ್ಯದಂತ ಅದು.